ಅದು ಆ್ಯಕ್ಚುಲಿ ಹೇಳಬೇಕಂದ್ರೆ Covid time, Covid last second wave ಟೈಮಲ್ಲಿ, ಥರ್ಡ್ ವೇವ್ ಆ ಟೈಮಲ್ಲಿ ಎಲ್ರಿಗೂ ಒಂದು ಭಯ ಇತ್ತು ಸರ್. ಅಂದರೆ ಈಗ ಆ ಟೈಮಲ್ಲಿ ಎಲ್ಲರೂ ಹೊರಗೆ ಬರೋದಕ್ಕೆ ಯೋಚನೆ ಮಾಡ್ತಿದ್ವಿ, ಹೇಗೆ ಏನು ಅಂತ. ಬಟ್ ನಮಗೆ ಈ ಸೀಕ್ವೆನ್ಸ್ ಇತ್ತು. ನಾವೆಷ್ಟು ಮೆಂಟಲಿ ರೆಡಿ ಆಗಿದ್ವಿ ಅಂದರೆ ಎಲ್ಲರೂ ಮಾತಾಡಿಕೊಂಡು, ನಾವಿಲ್ಲಿ ಹೋಗ್ತೀವಿ, ಶೂಟ್ ಮಾಡ್ತೀವಿ, ನಮಗೆ ಕೋವಿಡ್ ಬರುತ್ತೆ, ಸೊ ಬಂದ ಮೇಲೆ ಏನೇನೆಲ್ಲ ಮಾಡಬೇಕು ಅನ್ನೋದಕ್ಕೆ ನಾವು ರೆಡಿ ಆಗ್ಬಿಟ್ಟು ಶೂಟಿಂಗಿಗೆ ಹೋಗಿದ್ವಿ. ಅಂದರೆ ನನಗೆ ನನ್ನ ಸಪ್ರೇಟ್ ತಟ್ಟೆ ಇಡಿ, ನಮ್ಮ ಮನೇಲಿ ಹೇಳ್ಬಿಟ್ಟು ಹೋಗಿದ್ದೆ ನಾನು ಲಿಟ್ರಲಿ, ಸಪ್ರೇಟಾಗಿ ನನಗೆಲ್ಲ ಸಪ್ರೇಟ್ ಇದು ಮಾಡಿಬಿಡಿ, ಸೊ ನನಗೆ ಬಂದಮೇಲೆ ಏನು ಬೇಕಾದರೂ ಇದಾಗ್ಬೋದು. ಯಾಕೆ ಕೇಳ್ಬೋದು, ಟೆರೆಸ್ ಮೇಲೆ ರೂಮ್, ನನ್ನ ಟೆರೆಸ್ ಮೇಲೆ ಒಂದು ರೂಮ್ ಇದೆ ನನಗೆ, ಸೊ ಅಲ್ಲಿ ನಾನು ಬಂದು ಮಲಗ್ತೀನಿ ಅಂತ ಹೇಳಿ ಈ ಥರ ಪ್ರಿಪೇರ್ ಆಗಿ ಹೋಗಿತ್ತು. ಆಗಲೇ ಸಂತು ಸರ್ ಒಂದು ಮಾತು ಹೇಳಿದ್ರು ಇಂಟರ್ವ್ಯೂಲ್, ನಾನು ಹೇಳಿದೆ ಅಂತ. ನಾನು ಎಲ್ಲ ಕಡೆ ಹೋದಲ್ಲಿ ಹೇಳ್ತಾ ಇರ್ತೀನಿ, ಈಗ ಒಂದಿಷ್ಟು ದುಡ್ಡಿದ್ದಾಗ ಅದರಲ್ಲಿ ಒಂದು ಸ್ವಲ್ಪ ದುಡ್ಡು ತಂದು ಸಿನಿಮಾ ಹಾಕಿ ಅದು ಏನೇ ಆದರೂ ಓಕೆ ಅಂತ ಅನ್ನೋದು ಬೇರೆ. ಬಟ್ ನಮ್ಮ ಹತ್ರ ಒಂದಿಷ್ಟಿದೆ, ನಮ್ಮ ಹತ್ರ ಒಂದಿಷ್ಟು ರಿಕ್ವೈರ್ಡ್ ರಿಸೋರ್ಸಸ್ ಇದೆ, ಲಿಮಿಟೆಡ್ ರಿಸೋರ್ಸಸ್ ಇದೆ ನಮ್ಮ ಹತ್ರ. ಸೆಟ್ ಹಾಕೊಂಡು ಇದು ಮಾಡಿಕೊಂಡು ಆಗಲ್ಲ. ಓಕೆ, ಆ ಆಪ್ಷನ್ ಇದ್ದಾಗ ಏನು ಮಾಡ್ಬೋದು ಬೇರೆ? ಯಾಕಂದರೆ ಸ್ಕ್ರಿಪ್ಟ್ ಡಿಮ್ಯಾಂಡ್ ಮಾಡ್ತಾ ಇದೆ ಅದನ್ನು. ಸ್ಕ್ರಿಪ್ಟ್ ನಾವೇನೋ ಸುಮ್ಮನೆ ಒಂದು ಇಂಪ್ಯಾಕ್ಟ್ ಮಾಡಬೇಕು ಅನ್ನೋದಕ್ಕಿಂತ ಹೆಚ್ಚಾಗಿ ಆ ಸ್ಕ್ರಿಪ್ಟ್ನ ಜರ್ನಿಯಲ್ಲಿ ಅದು ಡಿಮ್ಯಾಂಡ್ ಮಾಡ್ತಾ ಇದೆ. ಅದ್ರ ಜೊತೆಗೆ ಸೆಟ್ ಹಾಕೊಂಡು ಮಾಡೋದಕ್ಕೆ ನಮ್ಮ ಕೈಲಿ ಆಗ್ತಾ ಇಲ್ಲ. ಸೊ ಏನು ಮಾಡ್ಬೋದು? ಸರಿ, ಪಬ್ಲಿಕ್ ಟಾಯ್ಲೆಟಲ್ಲಿ ಶೂಟ್ ಮಾಡೋಣ, ಅದು ಒಂದು ರಿಸ್ಕ್ ತೊಗೊಂಬಿಡೋಣ. ಯಾಕಂದರೆ ನಾನು ಒಬ್ಬನೇ ಅಂತಲ್ಲ ಸರ್, ಸ್ಕ್ರೀನ್ ಮುಂದೆ ನಾನು ಕಾಣ್ಬೋದು, ಬಟ್ ಸ್ಕ್ರೀನ್ ಹಿಂದೆಗಡೆ ಇವರು ಇದ್ರು, ಕ್ಯಾಮ್ರಾಮನ್ ಇದ್ರು, ಎಲ್ಲ ಟೆಕ್ನಿಷಿಯನ್ಸು ಅಲ್ಲಿದ್ರು. ಅವತ್ತೆಲ್ಲ ಟೆಕ್ನಿಷಿಯನ್ ಸೇರಿ ಎಸ್ ನಾ, ಯಾಕಂದ್ರೆ ಅಲ್ಲಿ ಒಬ್ರು ಮಾಡಲ್ಲ, ನಮ್ಮ ಕ್ಯಾಮ್ರಾಮನ್ ಬರಲ್ಲ ಅಂತ ಹೇಳಿದ್ರು ಅದು ಆಗ್ತಿರ್ಲಿಲ್ಲ ಅವತ್ತು. ಸೊ ಯಾರು ಬರಲ್ಲ ಅಂತ ಹೇಳಿದ್ರು ಅದು ಆ ಸೀಕ್ವೆನ್ಸ್ ಆಗ್ತಾ ಇರಲಿಲ್ಲ. ಎಲ್ಲರೂ ಇಲ್ಲ ಮಾಡೋಣ ಅಂತ ಹೇಳಿದ್ದು ಒಂದೇ ಒಂದು ಕಾರಣಕ್ಕೆ, ಸ್ಕ್ರಿಪ್ಟ್ ಮೇಲಿದ್ದಂಥ ಭರವಸೆ. ಎಲ್ಲರಿಗೂ ಆ ಸ್ಕ್ರಿಪ್ಟ್ ಮೇಲೆ ಮತ್ತೆ ಆ ಬರವಣಿಗೆ ಮೇಲೆ ಇದ್ದಂಥ ಭರವಸೆ. ಮತ್ತೆ ನಾವು ಹಿಂದೆ ಶೂಟ್ ಮಾಡ್ಕೊಂಡ್ಬಂದು ರಶಸ್ ನೋಡಿದ್ವಿ, ರಶಸ್ ನೋಡಿದಾಗ ಅದ್ರಲ್ಲಿ ಇದ್ದಂಥ ನಂಬಿಕೆ, ಓಕೆ ಇಲ್ಲ ಬರ್ತಾ ಇದೆ ಈ ಸಿನಿಮಾ, ಏನಾದರೂ ಸರಿ ಮಾಡೋಣ ಅಂತ ಹೇಳಿ ಆ ನಿಟ್ಟಿನಲ್ಲಿ ಹೋಗಿ ಮಾಡ್ಕೊಂಡ್ಬಂದಿದ್ದು. ಇವತ್ತು ಅದು ನಿಮಗೆ ಸ್ಕ್ರೀನ್ ಮೇಲೆ ನನಗೆ ನೋಡುವಾಗ ನಾವು ಅದು ಮಾಡಿದ್ಕೂ ಸಾರ್ಥಕ ಅಂತ ಅನಿಸ್ತಾ ಇದೆ ಸರ್.